ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ಕೊಕ್ಕೆ ಬಿದಿರಿದ್ದು. ನಾವು ಇದರಿಂದ ಮಾವಿನಕಾಯಿ ಹೀಗೆ ಮಾಡಿ ತೆಗಿಲಿಕ್ಕೆ ಆಗ್ತದಲ್ಲ, ಅದಕ್ಕೆ ಇದು ತಗೊಳೋದು. ಬನ್ನಿ ಹೋಗುವ. ತಗಲಿಕ್ಕೆ ಒಂದು ಕಲ ಅದನ್ನು ಹಿಡ್ಕೊಳ್ಬೇಕು, ನನಗೆ ಆಗುದಿಲ್ಲ, ಅದಕ್ಕೆ ಹಾಗೆ ತಗೊಂಡು ಇದ್ದೀನಿ. ಅಣ್ಣ ಬಾ. ಅಣ್ಣ ಬಂದಿದ್ದಾನೆ. ಕೂತಿಲ್ಲ ಅಣ್ಣ. ಬಾ ಅಣ್ಣ. ಅಣ್ಣ ಕಲ್ಲು ಹಿಡ್ಕೊಂಡು ಬರ್ತಾ ಇದ್ದಾನೆ.
ಅದು ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಕಲ್ಲು ಬಿಸಾಕೋದು. ಅಂದ್ರೆ ಅದು ನೀರಿನ ಮೇಲೆ ಒಂದು ಟ್ರಿಕ್ ಉಂಟು, ಹೀಗೆ ಕಲ್ಲು ಬಿಸಾಕೋದು, ಅದರನ್ನು ಮಾಡ್ತಾ ಇದ್ದೆ. ಇಲ್ಲಿ ಕೆರೆ ಉಂಟು, ಅದರ ಮೇಲೆ ಹೀಗೆ ಹಿಡ್ಕೋದು, ಅಂದ್ರೆ ಅದರ ಮೇಲೆ ಬೌನ್ಸ್ ಆಗ್ತದೆ. ಹಾ ನೋಡಿ, ನನ್ನ ಹತ್ರ ತೊಟ್ಟೆ ಉಂಟು. ಮಾವಿನ ನೆಕ್ಕರೆ ಮಾವಿನಕಾಯಿಯನ್ನು ಕೊಯ್ದಿದ್ರೊಳಗೆ ಹಾಕಿ ತರುದು ಮನೆಗೆ. ಅದು ಉಪ್ಪು ಮೆಣಸು ಹಾಕಿ ತಿನ್ನೋದು ಸೂಪರ್ ಆಗ್ತದೆ. ನಿಮ್ಮ ಮನೆಯಲ್ಲಿ ಆಗ್ತಾ ಇದ್ರೆ ಸಹ ನೀವು ಲಕ್ಕಿ, ತುಂಬಾ ಒಳ್ಳೆ ಆಗ್ತದೆ ತಿನ್ಲಿಕ್ಕೆ ಹಾಗೆ.
ಈಗ ಮಾಡಿ ಆಗ್ತದೆ. ಈಗ ರಸ ಮೇಲೆ ಇಡ್ಬೋದು ಅಂತ ತೆಗಿಬೇಕಾದ್ರೆ ನಾವು ಕೆಳಗೆ ಹೋಗ್ಬೋದು. ಅದೊಂದು ಗೆದ್ದು ಉಂಟಲ್ಲ, ಅಲ್ಲಿ ಹೋಗ್ಬೇಕು ನಾವು. ಬೈಕಲ್ಲಿ ಬಂದ್ರೆ ಸ್ಪೀಡಲ್ಲಿ ಬರ್ತದೆ, ಅಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಆಗ್ತದೆ. ಈಗ ತಕೊಂಡು ಹೋಗ್ಬೇಕು. ಈಗ ನೋಡಿ ಈಗ ಎಷ್ಟು ತುಂಬ ಇದು ಉಂಟು, ಬಳ್ಳಿ ಸಹ ಉಂಟು. ಅದಕ್ಕೆ ಹಾಗೆ ಇಲ್ಲಿ ಉಂಟು ಅಂತ ಆಗುದಿಲ್ಲ. ಇಲ್ಲಿ ಕಳೆದಂತೆ ನೀವು ನೋಡುವ ಇರ್ಬೋದು. ಇದೇ ಹೋಗಿದ್ದೀನಿ ನಾನು. ನೋಡಿ, ಇದು ಹಲಸಿನ ಹಣ್ಣು ಬೆಳೀತಾ ಉಂಟು ಇನ್ನು. ಅದಕ್ಕೆ ಮೇಲೆ ನೋಡಿ, ಈ ಕೊಕ್ಕೆಯಿಂದ ತೆಗಿಬೇಕು.
ಇದು ನೋಡಿ, ಇಲ್ಲಿ ಇವನು ಹೇಳಿದಲ್ಲ ಈಗ ಕೊಕ್ಕೆಯಿಂದ ತೆಗಿಬೋದು ಅಂತ. ಮೇಲಿಂದೆಲ್ಲ ಕೊಕ್ಕೆ ತೆಗೆಯುದು, ಮತ್ತೆ ಅಲ್ಲಿ ಕೆಳಗೆ ಕೈಗೆ ಸಿಕ್ಕುವಾಗಿರೋದು ಕತ್ತಿಯಿಂದ ತೆಗೆಯುದು. ಮತ್ತೆ ನಿಮಗೆ ಗೊತ್ತುಂಟು, ಹಲಸಿನ ಕಾಯಿ ಹಣ್ಣನ್ನು ತೆಗಿಲಿಕ್ಕೆ ಬೋ ಮೇಲಿಂದ ಬಿದ್ದು ಎಲ್ಲರಿಗ ಅಲ್ಲಿ ಕೆಳಗೆ ಅಂತ ಕೆಳಗೆ ಬಿದ್ದರೆ ಅದು ಓಡಿತದೆ.
ಇದುವೇ ಮಾವಿನ ಹಣ್ಣು. ಇಲ್ಲಿಗೆ ಹೋಗುವ ಬನ್ನಿ.
ಫ್ರೆಂಡ್ಸ್, ಇದು ಮಾವಿನ ಮರ ನೋಡಿ, ಉಂಟು, ಮೇಲೆ ಉಂಟು.
ಇಲ್ಲಿ
ಫ್ರೆಂಡ್ಸ್, ಇದೆಷ್ಟೊಂದು ಹೂ ಉಂಟು ನೋಡಿ, ನ್ಯಾಚುರಲ್ ನೋಡಿ. ಸನ್ಫ್ಲವರ್ ಹಾಗೆ ಉಂಟು ಮಾತ್ರ, ಅಲ್ಲಿ ಮಧ್ಯದಲ್ಲಿ ಬ್ರೌನ್ ಇಲ್ಲ ನೋಡಿ. ಹಾ, ಇದು ಸಹ ಮತ್ತೊಂದು. ಇದು ಲೆಕ್ಕಕ್ಕೆ ರಿಯಲ್ ಅಲ್ಲಿ ನೋಡುವಾಗ ಪರ್ಪಲ್ ಉಂಟು, ಕ್ಯಾಮರಾದಲ್ಲಿ ಇಫೆಕ್ಟ್ಸ್ ಅಂತ ಹಾಗೆ ಅದು ಪಿಂಕ್ ಕಾಣ್ತಾ ಉಂಟು. ಅದು ನೋಡಿ, ಆರೆಂಜ್ ಅಲ್ಲ, ಸನ್ಫ್ಲವರಿನಾಗೆ ಚಿಕ್ಕ ಚಿಕ್ಕ ಗಿಡ, ಸನ್ಫ್ಲವರ್ ಅಲ್ಲ ಮಾತ್ರ. ನೋಡಿ, ನ್ಯಾಚುರಲ್ ಗಿಡ ಅಲ್ಲ ಇದು. ಇದು ಇದರಲ್ಲೇ ಬಂದದ್ದು ಚಿಕ್ಕ ಚಿಕ್ಕ ಚಿಕ್ಕ. ಇಲ್ಲೆಲ್ಲ ಉಂಟು ನೋಡಿ, ಓ, ಅಲ್ಲೆಲ್ಲ ಉಂಟು. ಫ್ರೆಂಡ್ಸ್, ಇಲ್ಲೊಂದು ಉಂಟು, ಅದು ಕೊಯ್ಲಿಕ್ಕೆ ನಾನು ಹೋಗುದು. ಅಮ್ಮ, ಸಿಕ್ಕಿತು ಇರ್ತದೆ, ಆದ್ರೆ
ತುಂಬ ದೂರಿಂದ.
ಫ್ರೆಂಡ್ಸ್, ನೆಕ್ಕರೆ ಮಾವಿನಕಾಯಿ ನೋಡಿ. ನಾನು ಇಲ್ಲ ಅಪ್ಪ ತಗುವಾಗೆಲ್ಲ ಸಿಗ್ತದಲ್ಲ, ಅದಕ್ಕೆ ಟಪ್ಪ ಹೊಡೆದದ್ದು ಹಿಂದಿಂದ ಇಲ್ಲಿಗೆ ಬಿತ್ತು ನೋಡಿ. ನೆಕ್ಕರೆ ಮಾವಿನಕಾಯಿ. ಈ ಇಲ್ಲಿ ನೀರಿನಾಗ ಹರಿತುಂಟಲ್ಲ, ಇದು ಸೊನೆ. ಇದನ್ನು ಮುಟ್ಟಿದ ಜಾಗ ಸಹ ಹುಣ್ಣಾಗ್ತದೆ. ಮತ್ತೆ ಎಲ್ಲೆಲ್ಲ ಮುಟ್ಟಿರ ಎಲ್ಲ ಹುಣ್ಣಾಗ್ತದೆ. ಈಗ ನಾಳೆ ನಾನು ಮೇಲೆ ಹಿಡ್ಕೊಂಡಿದ್ದೀನಿ, ಇಲ್ಲಿಂದ ಆಗಂದ ಬರ್ತಾ ಉಂಟು. ನಾನು ತೊಟ್ಟೆ ತಂದಿದ್ದೀನಿ, ಅದಕ್ಕೆ ಹಾಕುವ ಅಲ್ಲ. ನೋಡಿ, ಒಂದು ಮಾವಿನಕಾಯಿ ಬಂತು. ಬನ್ನಿ, ಇನ್ನು ಸಹ ತುಂಬ ಉಂಟು ಅಲ್ಲಿ. ಹಾ, ಇಲ್ಲೊಂದು ಸಿಕ್ಕುವಾಗ ಉಂಟು ಇಲ್ಲಿ. ಇನ್ನು ತೆಗಿ ಬನ್ನಿ. ಇನ್ನೊಮ್ಮೆ ಅದೇ ಟ್ರಿಕ್. ಇಲ್ಲಿ ಎಲ್ಲಿ ಉಂಟು? ಇದು
ಮಾಡುವ ಒಂದು ತೆಗೆ. ಇಷ್ಟು ಸಿಕ್ಕಿತು, ಮೇಲೆ ಸಹ ಉಂಟು, ಅದು ತೆಗಿಲಿಕ್ಕೆ ಆಗುದಿಲ್ಲ. ಇಷ್ಟು ದೊಡ್ಡ ಇರುವುದಲ್ಲ ಕೊಕ್ಕೆ ನಮ್ಮ ಹತ್ರ. ಇಷ್ಟೇ ಬಂದಿದ್ದು, ಇಷ್ಟಂತ ಹೇಳ್ತೀವಿ. ತೋರಿಸ್ತೇನೆ. ನೋಡಿ, ಇಷ್ಟು ಬಂದಿದೆ, ಆಗ ಸಿಕ್ಕಿದೆ ನೋಡಿ. ಮನೇಲಿ ಹೋಗಿ ಕಟ್ ಮಾಡ್ತೀವಿ, ಅದು ಸಹ ತೋರಿಸ್ತೀವಿ ಬನ್ನಿ. ಕಟ್ ಮಾಡಿ ಇದರ ಇದುಂಟಲ್ಲ ಖಾರದ್ದು, ಅದು ಸಹ ಮಾಡ್ಲಿಕ್ಕೆ ಉಂಟು.
ಮನೆಗೆ ಹೋಗಿ ಬೇಗ ಆಗ್ತದೆ. ನಾವು ಅಲ್ಲಿ ಆ ಗುಡ್ಡದೆಲ್ಲ ವಿಡಿಯೋ ಆಗಿತ್ತು.
ಅಲ್ಲಿ ಮನೆಗೆ ಎತ್ತಿದ ಮೇಲೆ ಉಪ್ಪು ಉಪ್ಪು ಖಾರ ಹಾಕಿ, ಅದಕ್ಕೆ ಈಗ ಹಾಕಿ ಗಿಣ್ಣಲ್ಲಿ ಹಾಕುದಲ್ಲ ನಾವೀಗ, ಅದಕ್ಕೆ ಹೀಗೆ ಹೀಗೆ ಹಾಕಿ ಹೊಡುದು. ಬನ್ನಿ ಹೋಗುವ ಮನೆಗೆ. ನೋಡಿ ಅಣ್ಣ ಎಂತ ಮಾಡ್ತಾ ಇದ್ದಾನಂತ. ನೋಡಿ, ಅಣ್ಣ ಕೊಕ್ಕೆ ಹಿಡ್ಕೊಂಡು ಮಾಡ್ತಾ ಇದ್ದಾನೆ. ಕೊಕ್ಕೆ ಡ್ಯಾನ್ಸ್ ಮಾಡ್ತಾ ಉಂಟು, ಅಣ್ಣ ತಗೊಂಡು ಹೋಗ್ತಾ ಇದ್ದಾನೆ ಒಂದೇ ಕೈಯಲ್ಲಿ. ಒಟ್ಟೆ ನಾನು ಹಿಡ್ಕೊಳ್ತಾ ಇದ್ದೀನಿ. ಮತ್ತೆ ಮೆಣಸು ನೋಡಿ ತಕೊಂಡಿದ್ದೀವಿ, ಅದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ರಜ ತುಂಬ ಆಗಿದೆ ಇದು. ಅದು ತುಂಬ ತುಂಬ ಮಿಕ್ಸ್ ಮಾಡಬೇಕು ಇದನ್ನು. ಸಣ್ಣ ಪ್ಲೇಟ್, ಅದಕ್ಕೆ ಹೀಗೆ ಮಾಡಬೇಕು. ಅದು ಹೋದ್ರೆ ಮತ್ತೆ ಖಾರ ಸಿಗುದಿಲ್ಲ, ಅದಕ್ಕೆ ಹೀಗೆ ಮಾಡು. ಬನ್ನಿ, ಉಪ್ಪಾಕಿ ತಿನ್ನುವ. ಬನ್ನಿ ಬನ್ನಿ, ಸ್ಪೂನಿಂದ ಹಾಕುವ ರಜ್ಜ. ನೋಡಿ, ಈಗ ಮೆಲ್ಲಗೆ ಹಾಕಬೇಕು. ತುಂಬ ಆದ್ರೆ ಮತ್ತೆ ಅದು ಹೀಗೆ ಮಾಡಬೇಕು. ರಜ್ಜ ಅಂತ ನಾನು ತುಂಬ ಹಾಕ್ತೇನೆ, ಮತ್ತೆ ಅದನ್ನು ಈಗ ಮಿಕ್ಸ್ ಮಾಡಲಿಕ್ಕೆ ಹೋಗ್ತದೆ.
ಈಗ ಮಿಕ್ಸ್ ಮಾಡೋದಂತ ನನಗೆ ಹೇಳೋದು. ಹೇಗಾಗ್ತದಂತ ನನಗೆ ಖಾರ ಆಗೋದು. ಇದು ತಿಂದು ನೋಡುವ, ಇದು ಖಾರ ಉಂಟ ಇಲ್ಲ ನೋಡ. ರಜೆ ಜಾಸ್ತಿ ಆಯ್ತಲ್ಲ, ರಜೆ ಹಾಕೋದಕ್ಕೆ ರಜೆ ಆಗಲೇ ಹಾಕಿಟ್ಟಿದ್ದೆ ನಾನು. ಎಂತ ಮಾಡೋಣ, ಸ್ವಲ್ಪ ಆಗುಂಟು. ಇನ್ನು ರಜೆ ತಕೊಂಡ್ರೆ ಖಾರ ಆಗ್ಬೋದು. ರಜೆ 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 ಹಾಕಿದ್ದು, ಅದಕ್ಕೆ ಎಂತ ಆಗೋದಿಲ್ಲ. ಭಾಳ ಟ್ರೈ ಮಾಡಿ, ಬಾಗ. ಮುಂಚಿನ ಖಾರ ಆಗ್ತದೆ. ನೆಕ್ಕರೆ ಮಾವಿನಕಾಯಿ ಇದ್ರೆ ಈಗ ಮಾಡಿ ತಿನ್ನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ, ಇಷ್ಟಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್. ಇನ್ನೂ ರಜೆ ಟೇಸ್ಟ್ ಮಾಡಿ ನೋಡ್ತೀನಿ.